ಹೇಳಿ, ಏನು ಹೇಳಿ?
ನಮಗೆ ನೋಡಿ ಸರ್, ದಯವಿಟ್ಟು ನಮಗೆ ನ್ಯಾಯ ಬೇಕು. ನ್ಯಾಯ ಫಸ್ಟು ನ್ಯಾಯ ಬೇಕು ನಮಗೆ. ಆ ಅಪರಾಧಿಗಳು ಒಳಗಡೆ ಆಗಬೇಕು, ಕೇಸ್ ಫಿಟ್ ಆಗಬೇಕು. ಕೇಸ್ ಎಂಥ ಫಿಟ್ ಆಗಬೇಕು, ಅವರಿಗೆ ಮತ್ತೆ ಬೇಲ್ ಕೊಟ್ಟರೆ ಸಿಗಬಾರ್ದು, ಅವ್ರಿಗೆ ಬೇಲೇ ಸಿಗಬಾರ್ದು, ಅಂಥ ಶಿಕ್ಷೆ ಕೊಡಬೇಕು ಅವ್ರಿಗೆ. ಯಾಕಂದರೆ ಇವತ್ತು ನಮ್ಮ ಅಕ್ಕದ ಪಕ್ಕದ ಹೊಡೆದ್ಯಾರಿಗೆ ನಾಳೆ ಇನ್ನೊಬ್ಬನ ಹೊಡೆದ್ರೆ ನಾವು ಇದೇ ನೋಡೋಕ್ಕಾಗ್ತಿಲ್ಲ. ಅವರು ದುಡ್ಡಲ್ಲಿ ಸಿಕ್ಕಾಪಟ್ಟೆ ದುಡ್ಡು, ನನ್ನ ಹತ್ರ ಫೋಟೋಸು ಇದ್ದಾವೆ. ಒಂದು ಥರ ದುಡ್ಡು ಇಟ್ಕೊಂಡು ಒಂದು 3 ಕೋಟಿ ಮಂಚದಲ್ಲಿ ಹಾಕ್ಕೊಂಡು ಮಲಗಿ ಫೋಟೋ ಹೊಡೆದಿರೋದಿಲ್ಲ. ಈ TV9 ಸಾಹೇಬರಿಗೆಲ್ಲ ಫೋಟೋ ಕಳಿಸಿದ್ದೀನಿ ನಾನು. ಅದು ನಮಗೆ ಫಸ್ಟು ನ್ಯಾಯ ಬೇಕು. ಅವರು ಅಪರಾಧಿಗೆ ಎಲ್ಲರಿಗೂ ಕರೆಕ್ಟು ಶಿಕ್ಷೆ ಆಗಬೇಕು. ಆಮೇಲೆ ನೋಡಿ, ಸಣ್ಣ ಸಣ್ಣ ಇಬ್ಬರು ಮಕ್ಕಳಿದ್ದಾರೆ. ನಮ್ಮ ಅಕ್ಕನ ಮಗನ ಸಣ್ಣ ಸಣ್ಣ ಇಷ್ಟೇ ಇಷ್ಟು, 7 ವರ್ಷದ ಒಂದು, 3 ವರ್ಷದ ಒಂದು, 4 ವರ್ಷದ ಒಂದು. ಅವರಿಗೆ ಪರಿಹಾರ ಕೊಡಬೇಕು, ದಯವಿಟ್ಟು ಪರಿಹಾರ ಕೊಡಬೇಕು. ನೋಡಿ, ಮತ್ತೆ ಈ ಥರ ನೀವು ಕರೆಕ್ಟಾಗಿ ಕಂಡೀಷನ್ ಆಗಿ ಕಂಡೀಷನ್ ಶಿಕ್ಷೆ ಕೊಟ್ಟು ನಮ್ಮ ಮಕ್ಳಿಗೆ ಪರಿಹಾರ ಕೊಟ್ಟರೆ ನಾಳೆ ದಿವಸ ಅವ್ರು ಇನ್ನೊಂದು ಘತಕ ಮಾಡೋಕ್ಕಾಗಲ್ಲ. ಆಮೇಲೆ ಮಹಬೂಬ್ ಪಾಷಾ ಅಂತ.
ಅವ್ರ ಜೊತೆ ಹೋಗ್ತಾನೆ, ಅವೆಲ್ಲ ಯಾಕೆ ಮಾತಾಡ್ಬೇಕು?
ನಮಗೆಲ್ಲರೂ ಎಲ್ಲರೂ ಬೇಕು, ಹುಡುಗರು ಅಂದ್ರೆ ಎಲ್ಲರೂ ಬೇಕು ನಮ್ಗೆ.
ಇಂಥ ಟೈಮಲ್ಲಿ ನ್ಯಾಯಕ್ಕೆ ಹೋರಾಡ್ಬೇಕು. ಪಕ್ಷ ಯಾವ್ದಾದ್ರು ಇಲ್ಲಿ ನ್ಯಾಯಕ್ಕೆ ಹೋರಾಡಿದ್ರೆ ಮನುಷ್ಯ ಅನ್ನೋದು.
ಪಕ್ಷ ಈಗ ಈ ಟೈಮಲ್ಲಿ ಪಕ್ಷ ಕೆಲಸ ಬರಲ್ಲ ನಮ್ಗೆ. ನ್ಯಾಯ ಯಾರು ಕೊಡುತ್ತಾರ ಅವ್ರ ಕೆಲ್ಸಕ್ಕೆ ಬರೋದು. ಪಕ್ಷ ಟೈಮ್ ಆ ಟೈಮಲ್ಲಿ ಪಕ್ಷ ಇರ್ಲಿ.
ಇವತ್ವರೆಗೂ.
ಚಡ್ ಚಡ್ ಚಡ್.
ಏನ್ ಮಾಡ್ತೀರೋ ಮಾಡಿ ಅಣ್ಣ.